ಮಾಜಿ ಸಚಿವ ಕೆಎಸ್ಈಶ್ವರಪ್ಪ ಅವರು ಎಂಬಿ ಭಾನುಪ್ರಕಾಶ್ ಅವರ ಅಂತಿಮ ದರ್ಶನ ಪಡೆದರು ಪಕ್ಷ ಸಂಘಟನೆಗಾಗಿ ಪಣ ತೊಟ್ಟಿದ್ದ ಆ ದಿನಗಳನ್ನ ಈ ಸಂದರ್ಭದಲ್ಲಿ ನೆನೆದರು ಸಂಘ ಇದರಿಂದ ಎಲ್ಲೂ ನಿರೀಕ್ಷೆ ಮಾಡೋದು ಯಾವುದೇ ಕ್ಷೇತ್ರದಲ್ಲಿ ಸ್ವಯಂ ಆರ್ಥಿಕ ಪ್ರಾಮಾಣಿಕತೆ ಇಟ್ಕೋಬೇಕು ಅಂತ ನನ್ನ ಅನುಭವದಲ್ಲಿ ನಾನ್ ಕಂಡಿರೋ ಹಾಗೆ ಎಂದೇ ಒಂದು ಘಟನೆ ನಮಗೆ ಅವರಿಗೆ ಕಳಿಸಿಲ್ಲ ಇದನ್ನು ಕೂಡ ಸಂಘ ಅವರು ಸ್ವಯಂ ಸೇವಕ ಅಂತ ವ್ಯತ್ಯಂತ ಹೆಮ್ಮೆಯ ಹೇಳ್ಕೊಂಡು ಬಹುಶಃ ನಾನು ಕಲೇಬಹುದು ಅಂದ್ಕೊಂಡಿದ್ದೇನೆ ನನ್ನನ್ನು ಭಾನಿ ಚೆನ್ನಾಗಿ ನಡೆಸುತ್ತೆ

ಸ್ನೇಹಿತ ನಮ್ಮನ್ನು ಬಿಟ್ಟು ಹೋಗಿದ್ದಾನೆ ಅಂತ ಹೇಳಕ್ ಸಾಧ್ಯ ಸುದ್ದಿ ಬಂದಾಗ ಆಸ್ಪತ್ರೆಗೆ ಸೇರಿದ್ದಾರೆ ಅನ್ನೋ ಮಾತ್ರ ಸುದ್ದಿ ಬಂತು ಆಮೇಲೆ ನೋಡಿದ್ರೆ ಹೋಗ್ಬಿಟ್ರು ಅನ್ನೋ ಸುದ್ದಿನೂ ಬಂತು ಇದಾದ ಒಂದು ಗಂಟೆಗೆ ಗುಲ್ಬರ್ಗದಿಂದ ಒಬ್ಬ ಕಾರ್ಯಕರ್ತ ಫೋನ್ ಮಾಡಿದ ಸರ್ ಒಬ್ಬ ನಾಯಕರು ತೀರೋದ್ರು ಅಂತ ಕೇಳಿದ್ವಿ ಹೌದಾ ಅಂದರು ಹೌದಪ್ಪ ಅಂದೆ ನಾನು ಅಂದೇನ ಭಾನುಪ್ರಕಾಶ್ ಹೆಸರು ನೆನಪಿಲ್ಲ ಅವರಿಗೆ ಆದರೆ భప్రకాశ్ హతా హాడన్న నెన్పడద మనుకుల దే సాధి వరటే ప్రభాత కిరణాలు ఈ నిర్మించాను ప్రకాష్ హు ఇ కర్ణాటక రాజ్యద్యకర్తర మనస్ ಆ ಒಂದು ಸಾಲು ನಮ್ಮೆಲ್ಲರೂ ಕೂಡ ಇಡೀ ಜೀವನಕ್ಕೆ ಪ್ರೇರಣೆ ಸಮಾಜದಲ್ಲಿ ಶೋಚಿತ ಪೀಡಿತ ದಲಿತದ ಜನಾಂಗದ ಭಾಗ್ಯೋದಯವನ್ನು ನಿರ್ಮಿಸುತ್ತಾ ಅಂತಂತ ಅಂದ್ಕೊಂಡು ಏನು ನಾವೆಲ್ಲ ಹಿರಿಯರು ನಮಗೆ ಮಾರ್ಗದರ್ಶನ ಮಾಡಿ ನಾವೆಲ್ಲರೂ ಬಂದು ನಾವೆಲ್ಲ ಹಿಂದು ಅನ್ನೋಂಥ ಭಾವನೆಯನ್ನು ಆ ಹಾಡಿನಲ್ಲಿ ಇದ್ದಂಥ ಭಾನುಪ್ರಕಾಶನ ಗುಲ್ಬರ್ಗಾದ ಒಬ್ಬ ಯುವಕ ನೆನಪು ಮಾಡ್ಕೋತಾರೆ ಅಂದ್ರೆ ಲೆಕ್ಕಾಕಿ ಭಾಲುಪ್ರಕಾಶ್ ಅವರ ಭಾವನೆ ಬಗ್ಗೆ ಎಷ್ಟು ಮಟ್ಟಿಗೆ ಇಡೀ ರಾಜ್ಯದಲ್ಲಿ ಅಭಿಪ್ರಾಯ ಇದೆ ಅಂತ ಒಂದೊಂದೇ ಅವರ ವಿಚಾರಕ್ಕೆ ಪೂರ್ಣಕ್ಕೆ ಹೋಗುದಿಲ್ಲ ನಮ್ಮಲ್ಲಿ ಒಂದು ಚರ್ಚೆ ಶುರುವಾಯಿತು ಸಂಸ್ಕೃತದ ಬಗ್ಗೆ ಕೆಲವರು ಮಿತ್ರರು ಇದು ಒಂದು ಬ್ರಾಹ್ಮಣರದ ಒಂದು ಭಾಷೆ ಅದ್ರ ಬಗ್ಗೆ ಮತ್ತೆ ಮತ್ತೆ ಯಾಕೆ ಮಾತಾಡ್ತಾ ಹೋಗ್ತೀರಿ ಅಂತ ಹೇಳಿದಾಗ ಭಾನುಪ್ರಕಾಶ್ ಸಂಸ್ಕೃತದ ಬಗ್ಗೆ ವರ್ಣನೆ ಮಾಡಿದಂಥ ಪದಗಳು ಯಾರು ಸಂಸ್ಕೃತವನ್ನು ಬ್ರಾಹ್ಮಣರದ ಭಾಷೆ ಅಂತ ಹೇಳಿದಂಥ ಟೀಕೆ ಮಾಡಿದಂಥ ವ್ಯಕ್ತಿಯಿಂದ ಹಿಡಿದು ಇಡೀ ವಿಧಾನ ಪರಿಷತ್ನ ಎಲ್ಲ ಸದಸ್ಯರು ಕೂಡ ಅವರ ವಿವರಣೆಗೆ ಇದು ಭಾರತೀಯ ಸಂಸ್ಕೃತಿಯ ಪ್ರತೀಕ ಇಡೀ ವಿಶ್ವವೇ ಸಂಸ್ಕೃತದ ಮುಖಾಂತರ ಒಂದಾಗತ್ತೆ ಏನಂತ ಮಾತನ್ನು ಪ್ರಕಾಶ್ ಹೇಳಿದಾಗ ಎಲ್ಲರೂ ಟೇಬಲ್ ಗುದ್ದಿ ಭಾನುಪ್ರಕಾಶ್ ಅವರ ಮಾತನ್ನು ಒಪ್ಪಿದ್ರು ನಾನು ಯಾಕೆ ಎರಡು ಘಟನೆಗಳನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದ್ರೆ ನಾವೆಲ್ಲರೂ ಒಂದೇ ವಿಚಾರಕ್ಕೋಸ್ಕರ ಇಡೀ ದೇಶದಲ್ಲಿ ಕೆಲಸ ಮಾಡ್ತಿರೋದು ನಮ್ಮಲ್ಲಿ ಇವತ್ತೂ ಆಪಾದನೆಗಳಿದೆ ಹಿಂದುಳಿದವ್ರನ್ನ ದಲಿತರನ್ನ ತುಳಿತಾ ಇದಾರೆ ತುಳಿತಾ ಇದ್ದಾರೆ ತುಳಿತಾ ಮತ್ತು ಇದಿನ್ನು ಬ್ರಾಹ್ಮಣರ ಪಕ್ಷ ಬ್ರಾಹ್ಮಣರ ಪಕ್ಷ ಬ್ರಾಹ್ಮಣರ ಪಕ್ಷ ಅಂತ ಹೇಳಂತ ಜನನೂ ಕೂಡ ಒತ್ತೊತ್ತು ಹೇಳ್ತಿದ್ದಾರೆ ಇದೆರಡೂ ಅಲ್ಲ ನಾವೆಲ್ಲರೂ ಒಂದು ಅನ್ನಂಥ ಭಾವನೆಯನ್ನು ವೈಯಕ್ತಿಕ ಜೀವನದಲ್ಲಿ ಭಾನುಪ್ರಕಾಶ್ ಅವ್ರಿಗೂ ಕೂಡ ಅಳವಡಿಸಿಕೊಂಡು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಕೊಟ್ಟೋದಂಥ ಭಾನುಪ್ರಕಾಶ್ ಇವತ್ತು ನಮ್ಮ ಮುಂದೆ ಇಲ್ಲ ಅವ್ರ ಭಾವನೆಯನ್ನು ನಮ್ಮ ಇಡೀ ಜೀವನದಲ್ಲಿ ಜೋಡಿಸ್ಕೊಂಡು ಅದಕ್ಕೆ ಅರ್ಥ ಬರೋ ರೀತಿಯಲ್ಲಿ ನಮ್ಮ ಜೀವನವನ್ನು ನಡೆಸೋಣ ಅಂತ ಮಾತ್ರ ಈ ಸಂದರ್ಭ ತಿಳಿಸಿ ಅವರ